ಹಾಡಿನ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಅಂಧ ಮಕ್ಕಳು, ಭಾವುಕರಾದ ರಾಷ್ಟ್ರಪತಿ. ವಿಕಲಾಂಗತೆಯನ್ನೇ ಹಿಮ್ಮೆಟ್ಟಿಸಿದೆ ಮಕ್ಕಳ ಆತ್ಮವಿಶ್ವಾಸ. ಇಂದು ಅರವತ್ತೇಳನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ದೃಷ್ಟಿಹೀನ ಮಕ್ಕಳ ಗುಂಪೊಂದು ಉತ್ತರಾಖಂಡದಲ್ಲಿ ಹಾಡನ್ನು ಹಾಡಿ ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ದಾರೆ. ಈ ವೇಳೆ ಭಾವುಕರಾದ ರಾಷ್ಟ್ರಪತಿ ಕಣ್ಣೀರು ಸುರಿಸಿದ್ದಾರೆ. ಉತ್ತರಾಖಂಡದಲ್ಲಿ ದೃಷ್ಟಿಹೀನ ವ್ಯಕ್ತಿಗಳ ಸಬಲೀಕರಣ ಸಂಸ್ಥೆಗೆ ಭೇಟಿ ನೀಡಿದ ರಾಷ್ಟ್ರಪತಿಗಳು ಅಲ್ಲಿನ ಮಕ್ಕಳನ್ನುದ್ದೇಶಿಸಿ ಮಾತನಾಡಿದರು. ಅಲ್ಲಿನ ಮಕ್ಕಳು ಸೊಗಸಾಗಿ ಹಾಡುತ್ತಿದ್ದಂತೆಯೇ ಭಾವುಕರಾದರು. ನನಗೆ ಕಣ್ಣೀರನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ತುಂಬಾ ಸೊಗಸಾಗಿ ಹಾಡುತ್ತಿದ್ದರು. ಅವರು ತಮ್ಮ ಹೃದಯದಿಂದ ಹಾಡುತ್ತಿದ್ದರು ಎಂದು ರಾಷ್ಟ್ರಪತಿ ಹೇಳಿಕೊಂಡಿದ್ದಾರೆ. ಆ ಮಕ್ಕಳ ಪ್ರತಿಭೆಯು ಅವರ ವಿಕಲಾಂಗತೆಯನ್ನೇ ಹಿಮ್ಮೆಟ್ಟಿಸಿದೆ. ಅವರ ಆತ್ಮವಿಶ್ವಾಸ ಇದೇ ರೀತಿ ಮುಂದುವರಿಯಲಿದೆ ಎಂದು ಪ್ರೋತ್ಸಾಹಿಸಿದರು. ಸರ್ಕಾರದ ನೀತಿಗಳು ಮತ್ತು ಅವರಿಗೆ ಬೆಳೆಯಲು ಸಮಾನ ಅವಕಾಶಗಳನ್ನು ಒದಗಿಸುವ ನಿಟ್ಟಿನಲ್ಲಿ ವಿನ್ಯಾಸಗೊಳಿಸಲ್ಪಟ್ಟಿದೆ ಎಂದು ಅವರು ಹೇಳಿದ್ದಾರೆ. ಭಾರತದ ಇತಿಹಾಸವು ಮಾನವೀಯತೆ, ದಯೆ ಮತ್ತು ಒಗ್ಗಟ್ಟಿನ ಉದಾಹರಣೆಗಳಿಂದ ತುಂಬಿದೆ ಎಂದು ಅವರು ಶಿಕ್ಷಣದಿಂದ ಸಬಲೀಕರಣಗೊಳ್ಳುವ ಮೂಲಕ ರಾಷ್ಟ್ರ ನಿರ್ಮಾಣಕ್ಕೆ ಕೊಡುಗೆ ನೀಡುವಂತೆ ಮಕ್ಕಳನ್ನು ಕೇಳಿಕೊಂಡರು.